ನಾವು ಸಂಯುಕ್ತ ಸ್ವಕುಳಸಾಳಿ ಸಂಘ ಅಂತ ನೇಕಾರ ಸಮುದಾಯದಲ್ಲಿ ಬರ್ತಕ್ಕಂಥ ಒಂದು ಸಂಘ ಇದು. ನಮ್ಮದೊಂದು ಸಮಾಜ. ಸುಮಾರು ಒಂದು 20-22 ವರ್ಷದಿಂದ ನಮ್ಮ ಸಂಘ ನಡ್ಕೊಂಡು ಬರ್ತಾ ಇದೆ. ನಮ್ಮ ಮಹಿಳಾ ಸಂಘದಿಂದ ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿ ಮತ್ತು ನಮ್ಮ ಸಂಘದಿಂದ ಜೀವೇಶ್ವರ ಕಲ್ಯಾಣೋತ್ಸವ ಹಾಗೂ ಪ್ರತಿ 2 ವರ್ಷಕ್ಕೆ ಒಂದು ಸತಿ ವಧುವರ ಸಮಾವೇಶವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಪರ ನಿರ್ದೇಶಕರು ಆದಂಥ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಅಪರ ನಿರ್ದೇಶಕರು ಅವರು ವಿಶೇಷ ಅತಿಥಿಯಾಗಿ ಬಂದಿದ್ದರು.
ಸುಮಾರು ನಮ್ಮದು 4ರಿಂದ 5 ಲಕ್ಷ ಜನಸಂಖ್ಯೆ ಇರ್ಬೋದು. ಆದರೂ ಈಗ ಮತ್ತೆ ಹೊಸದಾಗಿ ನಾವು ಜನಸಂಖ್ಯೆ ಮಾಡೋಣ ಅಂತೇಳಿ ಪ್ರತಿಯೊಬ್ಬರು ಇದರಲ್ಲಿ ಪ್ರತಿಯೊಂದು ಊರಿಗೂ ಕೂಡ ನಾವು ಕಳಿಸಿದ್ದೀವಿ.
ಸಂಯುಕ್ತ ಸ್ವಕುಳಸಾಳಿ ಮಹಿಳಾ ಮಂಡಳಿ ಮತ್ತು ಯುವ ಸ್ವಕುಳ ಬೆಂಗಳೂರು ವಾರ್ಷಿಕ ಮಹಿಳಾ ಮತ್ತು ಮಕ್ಕಳ ಕ್ರೀಡಾಕೂಟ.
ನಮಸ್ಕಾರ. ನಾವು ಸಂಯುಕ್ತ ಸ್ವಕುಳಸಾಳಿ ಸಂಘ ಅಂತ ನೇಕಾರ ಸಮುದಾಯದಲ್ಲಿ ಬರ್ತಕ್ಕಂಥ ಒಂದು ಸಂಘ ಇದು. ನಮ್ಮದೊಂದು ಸಮಾಜ. ಆ ಸಮಾಜದಿಂದ ನಾವು ಒಂದು ಸಂಯುಕ್ತ ಸ್ವಕುಳಸಾಳಿ ಸಂಘ ಅಂತ ಒಂದು ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು 20-22 ವರ್ಷದಿಂದ ನಮ್ಮ ಸಂಘ ನಡ್ಕೊಂಡು ಬರ್ತಾ ಇದೆ. 22 ವರ್ಷದಿಂದಲೂ ನಾವು ಪ್ರತಿ ವರ್ಷ ನಮ್ಮ ಕುಲದೈವವಾದಂಥ ಶ್ರೀ ಭಗವಾನ್ ಜೀವೇಶ್ವರ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸೊ ಅದರ ಪ್ರಯುಕ್ತ ಬೇರೆ ಬೇರೆ ಚಟುವಟಿಕೆಗಳನ್ನ ನಡೆಸ್ತಾ ಇರ್ತೀವಿ. ಸೊ ನಮ್ಮ ಸಂಘದಿಂದ ಮಹಿಳಾ ಸಂಘವನ್ನು ಪ್ರಾರಂಭ ಮಾಡಿದ್ದೀವಿ, ಯುವ ಸ್ವಕುಳ ಅಂತ ಒಂದು ಪ್ರಾರಂಭ ಮಾಡಿದ್ದೀವಿ, ಮತ್ತು ಒಂದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತ ಕೂಡ ನಾವೊಂದು ಪ್ರಾರಂಭ ಮಾಡಿದ್ದೀವಿ. ಸೊ ಈ ಒಂದು ಎಲ್ಲ ಒಂದು ಅಂಗಸಂಸ್ಥೆಗಳಿಂದ ನಾವು ಕ್ರೀಡಾ ಚಟುವಟಿಕೆಗಳನ್ನ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಬಹುಮಾನ ವಿತರಣೆ ಏನಿದೆ, ಈ ಬಹುಮಾನಗಳನ್ನು ನಾವು ನಮ್ಮ ಜೀವೇಶ್ವರ ಜಯಂತಿ ದಿವಸ ನಾವು ಎಲ್ಲರಿಗೂ ವಿತರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದಲ್ಲದೆ ನಮ್ಮ ಮಹಿಳಾ ಸಂಘದಿಂದ ಪ್ರತಿ ವರ್ಷ ಕೃಷ್ಣ ಜನ್ಮಾಷ್ಟಮಿ ಮತ್ತು ನಮ್ಮ ಸಂಘದಿಂದ ಜೀವೇಶ್ವರ ಕಲ್ಯಾಣೋತ್ಸವ ಹಾಗೂ ಪ್ರತಿ 2 ವರ್ಷಕ್ಕೆ ಒಂದು ಸತಿ ವಧುವರ ಸಮಾವೇಶವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ನಮ್ಮದು ಒಂದು ಪುಟ್ಟ ಸಂಘ. ಸುಮಾರು ಒಂದು ಬೆಂಗಳೂರಿನಲ್ಲಿ ಏನೋ ಒಂದು ನಾವು ಹರಡಿಕೊಂಡಿದ್ದೀವಿ. ಸೊ ನಮ್ಮ ಸ್ವಕಾಲದ ಸಮಾಜದ ಬಂಧುಗಳು ಅವ್ರನ್ನೆಲ್ಲ ಸೇರಿಸಿ ಒಂದು ಕಡೆಗೆ ಸೇರಿಸಿ ಒಂದು ಕಾರ್ಯಕ್ರಮಗಳು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಅದರ ಪ್ರಯುಕ್ತ ಇವತ್ತು ಇಲ್ಲಿ ಒಂದು ಕ್ರೀಡಾ ಚಟುವಟಿಕೆ ಮಹಿಳೆಯರಿಗಾಗಿರ್ಬೋದು, ಮಕ್ಕಳಿಗಾಗ್ಬೋದು ಮತ್ತು ಯುವಕರಿಗೆ ಮತ್ತು ವೃದ್ಧರಿಗೆ ಎಲ್ರಿಗೂ ಪ್ರತಿಯೊಬ್ಬರಿಗೂ ಈ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ವರ್ಷ ಇದನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಇವತ್ತು ಈ ಈ ದಿವಸ ಇಲ್ಲಿ ಒಂದು ಚಟುವಟಿಕೆ ನಡೀತಾ ಇದೆ. ಮತ್ತು ಇವತ್ತು ವಿಶೇಷವಾಗಿ ಅಂತ ಅಪರ ನಿರ್ದೇಶಕರು ಆದಂಥ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಅಪರ ನಿರ್ದೇಶಕರು ಅವರು ವಿಶೇಷ ಅತಿಥಿಯಾಗಿ ಬಂದಿದ್ದರು, ಉದ್ಘಾಟನೆಯಾಗಿ ಬಂದಿದ್ದರು. ಮತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಚಂದ್ರಕಾಂತ್ ಭಂಡಾರಿ ಅವರು ಕೂಡ ಆಗಮಿಸಿದ್ದಾರೆ. ಹಾಗೆ ನಮ್ಮ ರಾಷ್ಟ್ರೀಯ ಅಥ್ಲೆಟಿಕ್ ಚಾಂಪಿಯನ್ ಒಬ್ಬರಿದ್ದಾರೆ ನಮ್ಮ ಸಂಘದಿಂದ, ಅಂದರೆ ನಮ್ಮ ಸಮಾಜದವರು. ಸೊ ಅವ್ರನ್ನ ವಿಶೇಷವಾಗಿ ಅವರು ಎಲ್ಲಿಂದ ಸರ್ ಬಂದಿದ್ದವರು? ಆದೋನಿಯಿಂದ ಬಂದಿದ್ದಾರೆ. ಸೊ ಅವ್ರನ್ನ ವಿಶೇಷವಾಗಿ ಕರೆಸಿ ಈ ಒಂದು ವಿಶೇಷ ಆಹ್ವಾನಿತರಾಗಿ ಅವ್ರನ್ನ ಕೂಡ ಸೀಮಾ ಏಳಿಗೆ ಅಂತ ಸೊ ಅವ್ರನ್ನ ಕೂಡ ಇಲ್ಲಿ ಕರೆಸಿದ್ವಿ. ಹಾಗೆ ವಿಶೇಷ ಆಹ್ವಾನಿತರಾಗಿ ಇನ್ನೊಬ್ಬರು ನಿವೃತ್ತ ಪ್ರಾಧ್ಯಾಪಕರಂತ ಬೆಂಗಳೂರು ವೈದ್ಯಕೀಯ ಮಹಾವಿಶ್ವವಿದ್ಯಾಲಯದವರು ಪುಷ್ಪಾ ಕ್ಷೀರ್ಸಾಗರ್ ಅಂತ ಅವ್ರನ್ನ ಕೂಡ ವಿಶೇಷವಾಗಿ ಆಹ್ವಾನಿಸಿದ್ದೀವಿ. ಹಾಗೆ ಪ್ರಕಾಶ್ ಡಗೆ ಅಂತ ಸಹಾಯಕ ಆಯುಕ್ತರು ಕಸ್ಟಮ್ಸ್ ಡಿಪಾರ್ಟ್ಮೆಂಟು, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಕಸ್ಟಮ್ಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅವರು. ಸೊ ಅವ್ರನ್ನ ಕೂಡ ನಾವು ವಿಶೇಷ ಆಹ್ವಾನಿತರಾಗಿ ಅವ್ರನ್ನ ಇಲ್ಲಿ ಆಹ್ವಾನಿಸಿದ್ವಿ. ಸೊ ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಸವಾಸೇರಿ ಅವರು ಮಹಿಳಾ ಮಂಡಳಿ ಅಧ್ಯಕ್ಷರು ಅವರೇ ಈ ಒಂದು ಕಾರ್ಯಕ್ರಮ ಏನಿದೆ ನಡೀತಾ ಇದೆ ಕ್ರೀಡಾ ಚಟುವಟಿಕೆ, ಅದರ ಪೂರ್ತಿ ನಿರ್ವಾಹಕರು ಪೂರ್ತಿ ಅವರೇ ಆಗಿರ್ತಾರೆ. ಸೊ ನಮ್ಮ ರಾಜ್ಯಾಧ್ಯಕ್ಷರು ಈ ಬಗ್ಗೆ ನಮ್ಮ ಸಮಾಜದ ಬಗ್ಗೆ ಒಂದು ನಾಲ್ಕು ಮಾತಾಡ್ತಾರೆ.
ನೋಡಿ, ನಾನು ಕರ್ನಾಟಕ ರಾಜ್ಯದ ಸ್ವಕುಳಸಾಳಿ ಸಮಾಜದ ರಾಜ್ಯಾಧ್ಯಕ್ಷನಾಗಿ ಇಲ್ಲಿ ಒಂದು ಕಳೆದ 14 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ಸೊ ಬೀದರ್ನಿಂದ ಮೈಸೂರವರೆಗೂ ಎಲ್ಲೆಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸ್ವಕುಳಸಾಳಿ ಸಮಾಜದವರಿದ್ದಾರೆ ಆ ಎಲ್ಲ ಘಟಕಗಳಿಗೆ ನಾನು ಭೇಟಿ ಕೊಟ್ಟಿದ್ದೀನಿ. ಸುಮಾರು ನಮ್ಮದು 4ರಿಂದ 5 ಲಕ್ಷ ಜನಸಂಖ್ಯೆ ಇರ್ಬೋದು. ಆದರೂ ಈಗ ಮತ್ತೆ ಹೊಸದಾಗಿ ನಾವು ಜನಸಂಖ್ಯೆ ಮಾಡೋಣ ಅಂತೇಳಿ ಪ್ರತಿಯೊಬ್ಬರು ಇದರಲ್ಲಿ ಪ್ರತಿಯೊಂದು ಊರಿಗೂ ಕೂಡ ನಾವು ಕಳಿಸಿದ್ದೀವಿ. ಅಂದರೆ ಈಗ ಜನಸಂಖ್ಯೆ ಎಷ್ಟಾಗಿರ್ಬೋದು ಅಂತೇಳಿದ್ರೆ ಅದನ್ನು ನಾವೇ ನಮ್ಮ ಸಮಾಜದಿಂದನೇ ಒಂದು ಜನಸಂಖ್ಯೆ ಒಂದು ಮಾಡ್ತಾಯಿದ್ದೀವಿ.
ಸಂಘಟನೆ ಮಾಡ್ತಾ ಇದ್ದಾರೆ.
ಸೊ ನಮ್ಮ ಸಮಾಜದಲ್ಲಿ ಅಂದರೆ ನೇಕಾರಿಕೆ, ಮೂಲತಃ ನೇಕಾರರು ನಾವು. ಆದರೂ ಈಗ ನೇಕಾರಿಕೆ ಸ್ವಲ್ಪ ಇಂಡಸ್ಟ್ರಿಯಲೈಸೇಷನ್ ಕಮ್ಮಿ ಆಗಿರೋದ್ರಿಂದ ನಾವು ಬೇರೆ ಬೇರೆ ಉದ್ಯೋಗದಲ್ಲಿ ಕೆಲಸ ಮಾಡ್ತಾರೆ. ನಾನು ಪೊಲೀಸ್ ಆಫೀಸರ್, ನಿವೃತ್ತಿಯಾಗಿ ಪೊಲೀಸ್ ಆಫೀಸರ್ ಆಗಿದ್ದೀನಿ. IASದವರಿದ್ದಾರೆ, IPSದವರಿದ್ದಾರೆ, KAS ಇದ್ದಾರೆ, ಸುಮಾರು ಜನ ಡಾಕ್ಟರ್ಸ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಶಿಕ್ಷಕರು ಜಾಸ್ತಿ ಇದ್ದಾರೆ. ನಮ್ಮದೇ ಸಮುದಾಯದೊಂದು ಸರ್ಕಾರಿ ಅಧಿಕಾರಿಗಳ ಮತ್ತು ನಿವೃತ್ತರ ಒಂದು ಸಮಾವೇಶ ಮಾಡಿದ್ದೀವಿ ಇಲ್ಲಿ ಬೆಂಗಳೂರಿನಲ್ಲಿ. ಸುಮಾರು ಜನ ಅಲ್ಲಿ ಅಟೆಂಡ್ ಆಗಿದ್ದರು. ಆಮೇಲೆ ನಮ್ಮದೇ ಒಂದು ಸ್ವಕುಳಸಾಳಿ ಇಂಜಿನಿಯರ್ ಒಂದು ಸಮ್ಮೇಳನ ಮಾಡಿದ್ವಿ. ಅದು ಕೂಡ ಸುರೇಶ್ ಕುಮಾರ್ ಸಚಿವರಿದ್ದಾಗ ಉದ್ಘಾಟನೆ ಮಾಡಿದರು. ಅದು ನಮ್ಮದೇ ಆದ ವೆಬ್ಸೈಟ್ ಓಪನ್ ಮಾಡಿದ್ವಿ.
ಸಂತೋಷ ಕೂಟನೂ ಹೇಳ್ಬೋದು ಇದನ್ನು.
KPTCL ಭವನದಲ್ಲಿ ಇರುತ್ತೆ.
ಸಮಾಜಕ್ಕೆ ಒಂದು ಸಂಘಟನೆಗೆ ನಾವು ಸಹಕಾರಿ ಆಗ್ತಕ್ಕಂಥ ಕೆಲಸನ ರಾಜ್ಯದಲ್ಲೆಲ್ಲ ಮಾಡ್ತಾಯಿದ್ದೀವಿ. ಹುಬ್ಬಳ್ಳಿಯಲ್ಲಿ ಜನ ಇದ್ದಾರೆ, ಬೆಳಗಾಂನಲ್ಲಿದ್ದಾರೆ, ಎಲ್ಲ ಕಡೆ ಜನ ಇದ್ದಾರೆ. ಜಾಸ್ತಿ ಇರೋದು ಈ ನೇಕಾರಿಕೆ ಜಾಸ್ತಿ ಇರೋದು ಮೊಳಕಾಲ್ಮೂರು ಮತ್ತು ಇಳಕಲ್ಲಲ್ಲಿ. ಇಳಕಲ್ಲಲ್ಲಿ ಸೀರೆಗಳು ಎಕ್ಸ್ಪೋರ್ಟ್ ಕೂಡ ಮಾಡ್ತಾರೆ. ರಬಕವಿ ಬನಹಟ್ಟಿಯಲ್ಲಿ ಕೂಡ ನಮ್ಮವರ ನೇಕಾರರು ಇನ್ನೂ ನೇಕಾರಿಕೆ ಇದೆ ಅಲ್ಲಿ, ಅಲ್ಲೆಲ್ಲಿ ಇದೆ. ಅದನ್ನು ನಾವು ಪ್ರೋತ್ಸಾಹ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಬಡವ್ರನ್ನ ಸಹಾಯ ಮಾಡಲಿಕ್ಕೆ, ಬಡ ವಿದ್ಯಾರ್ಥಿಗಳಿಗೆ ಅವರಿಗೆ ಕಲ್ಪನೆ ಮಾಡಲಿಕ್ಕೆ, ಸಂಘ ಸಹಾಯ ಮಾಡಲಿಕ್ಕೆ ಕೂಡ ನಾವು ನಮ್ಮ ಸಂಘದಿಂದ ಪ್ರಯತ್ನ ಮಾಡ್ತೇವೆ. ಬಡವರೇ ಹೆಚ್ಚಿಗಿರೋದ್ರಿಂದ ಹೆಚ್ಚಿಗೆ ಅವರಿಗೆ ವಿದ್ಯಾರ್ಥಿಗಳಿಗೆ ಇದು ಮಾಡಂತೇಳಿ ಶಿಕ್ಷಣ ಸಂಸ್ಥೆ ಒಂದು ಮಾಡಿದ್ದೀವಿ. ಸೊ ಅವರಿಗೆಲ್ಲ ಸ್ಕಾಲರ್ಶಿಪ್ ಕೊಡೋದಾಗಲಿ ಅಥವಾ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ, ಪ್ರತಿ ವರ್ಷ ಮಾಡ್ತೇವೆ. ಮತ್ತು ಕ್ರೀಡಾ ಚಟುವಟಿಕೆ ಇವತ್ತೇನು ಮಾಡಿದ್ದೀವಲ್ಲ, ಕ್ರೀಡೆ ಮಕ್ಕಳ ಮತ್ತು ಮಹಿಳಾ ಕ್ರೀಡಾಕೂಟವನ್ನು ಮಾಡಿದ್ವಿ. ಇದು ಎಲ್ಲ ಜನ ಸಮಾಜ ಒಂದು ಕಡೆ ಸೇರಿದರೆ ಎಲ್ಲರೂ ಒಂಥರ ನಮ್ಮ ಸಮುದಾಯದ ಬಗ್ಗೆ ಅವರಿಗೆ ಕಲ್ಪನೆ ಬರ್ತದೆ. ಸಮುದಾಯದ ಬಗ್ಗೆ ಒಂದು ನಮ್ಮ ಕುಲದೇವರ ಜೀವೇಶ್ವರ ಬಗ್ಗೆ ಎಲ್ಲರಿಗೂ ಒಂದು ಅಭಿಮಾನ ಬಂದು ಒಟ್ಟಿಗೆ ಇದ್ಕೊಂಡು ಬೆಳಿಗ್ಗೆ ಟಿಫಿನ್ ಒಟ್ಟಿಗೆ ಮಾಡಿದ್ದೀವಿ, ಮಧ್ಯಾಹ್ನ ಊಟ ಒಟ್ಟಿಗೆ ಮಾಡಿದ್ದೀವಿ. ಹೀಗೆಲ್ಲ ಒಂಥರ ಸಂಘಟನೆಗೆ ಒಂದು ಸಹಕಾರಿ ಆಗ್ತದೆ ಅಂತೇಳಿ ಒಂದು ಭಾವಿಸಿದ್ದೀವಿ. ಸೊ ಈ ದಿನ ತಾವು ಇಲ್ಲಿ ಬಂದು ನಮಗೆ ಈ ಮಾಡಿದ್ದಕ್ಕೆ, ಪ್ರಶ್ನೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಸೊ.